ಹರ್ಷ ಏನ್ ಇನ್ನೂ ಬಂದೇ ಇಲ್ಲ? ನಂದೇ ಲೇಟ್ ಆಯ್ತಾ? ಯಾಕ ಜಲ್ದಿ ಬಂದ ಹರ್ಷ? ಹರ್ಷ ಈಗ ಬಂದ್ಯಾ? ಬಾಳ ಆಯ್ತಾ?
ಈಗ ಜಸ್ಟ್ ಬಂದೆ. ಹೌದಾ? ಯಾಕೋ ಸ್ವಲ್ಪ ಭಯ ಆಗತೈತಿ.
ಎದಕ್ ಭಯ ಪಡ್ತಿ ಬಿಡ್ಲೆ, ಸುಮ್ನಿರು.
ಇನ್ನೊಂದ್ ಅರ್ಧ ತಾಸ್ಲೆ ರಿಸಲ್ಟ್ ಬರ್ತೈತಿ.
ಯಾಕ್ ಭಯ ಪಡ್ತಿ ಬಿಡ್ಲೆ, ಎಲ್ಲಾ ಎಕ್ಸಾಮ್ ಚಲೋ ಆಗ್ಯಾವ, ಎದಕ್ ಟೆನ್ಷನ್ ತಗೋತಿ?
ಇನ್ನೊಂದ್ ಹತ್ತ್ ನಿಮಿಷಲೆ ರಿಸಲ್ಟ್ ಬರ್ತೈತಿ. ಸೌಮ್ಯ, ಆಕಾಶ್, ಪ್ರದೀಪ್, ಅಂಶು ಎಲ್ಲದಾರ ಫೋನ್ ಮಾಡು ಮನ ಅವ್ರಿಗೆ.
ಬಿಡ್ಲೆ, ಇನ್ನೊಂದ್ ಹತ್ ನಿಮಿಷ ಐತಿ, ರಿಸಲ್ಟ್ ಬಂದ್ಮೇಲೆ ಫೋನ್ ಮಾಡೋಣಂತ.
ಸರಿ ಆಯ್ತ್ ಹೇಳಿ. ಏ ರಿಸಲ್ಟ್ ಬಂತ್ಲೇ, ನಾ ಪಾಸ್.
ಹೌದಾ? ಕೊಡಿಲ್, ನಾನ್ ನೋಡ್ತೀನಿ. ಏ ಕೇಳ, ನಾನು ಪಾಸ್. ಪ್ರದೀಪ್ ಕಾಲ್ ಮಾಡಿ ಕೇಳುನ್ ಬಾಲೆ ರಿಸಲ್ಟ್.
ನಿಂದ್ರ ಸೌಮ್ಯ ಕಾಲ್ ಮಾಡ್ತೀನಿ.
ಇಲ್ಲಿ ಬ್ಯಾಡ್ ಬಾಲೆ, ಬಿಸಿಲೈತಿ.
ಯಾಕ್ರಲ್ಲೇ ಇಲ್ಲೇ ಕುಂತಿರ್ಲ? ರಿಸಲ್ಟ್ ಬಂದತ್ತಲ್ಲ ನಮ್ದು.
ನಾವಂತೂ ಪಾಸ್ ಆಗೋದು ಅಷ್ಟರಾಗ ಐತಿ. ನಡ್ರಿ ಹೋಗೋಣಂತ, ನಾಷ್ಟಾ ಮಾಡೋಣಂತ.
ನಡ್ರಿ ನಡ್ರಿಪ್ಪ ಹೋಗುನು.
ಏನೇನೈತನ?
ಇಡ್ಲಿ ವಡಾ, ಬೋಂಡಾ ಸೂಪ್, ಚುಮ್ಮತ್ ಸುಸ್ಲಾ, ಬ್ರೆಡ್ ಬಾತ್, ಅವಲಕ್ಕಿ, ಮೊಸರೋಡ, ಆಮೇಲೆ ಉಪ್ಪಿಟ್ಟು, ಸಿರಾ.
ಒಂದ್ ನಾಲ್ಕ್ ಮೊಸರು ಕೊಟ್ಬಿಡ್ನ, ಬಿಸಿಲು ಒಂದ್ ಬಾಳ ಐತಿ.
ಸೌಮ್ಯಾಗ ಬೇಡ ನಿಂದ್ರ, ಅಂಶು ಕಾಲ್ ಮಾಡ್ತೀನಿ.
ಹ್ಮ್.
ಹಲೋ ಎಲ್ಲದಿ?
ನಾನ ಆಕಾಶ ಅಂತ ಇಲ್ಲೇ ಕಾಲೇಜ್ ಕ್ಯಾಂಪಸ್ ಕಡೆ ನಿಂತೀವಿ.
ನಾನು ದುರ್ಗಾ ಇಲ್ಲಿ ಕೆಂಪ್ ರೋಡ್ ಕಡೆ ಗುಡಿಗೆ ಬಂದಿದ್ವಿ.
ಓ ಹೌದಾ, ರಿಸಲ್ಟ್ ಏನಾಯ್ತ?
ಫಸ್ಟ್ ಕ್ಲಾಸ್ ಒಳಗ್ ಪಾಸ್ ಆಗಿ ನಾವ್ ಇಬ್ರು.
ಕೊಡೋ ಅನ್ಶುಲ್, ನಾ ಮಾತಾಡ್ತೀನಿ. ಓ, ನೀವಿಬ್ರು ಫಸ್ಟ್ ಕ್ಲಾಸ್ ಪಾಸಾ? ಪಾರ್ಟಿ ಯಾವಾಗವ?
ಹಾ, ಇಬ್ರು ಕೊಡಿಸ್ತೀವಿ ಹೇಳ.
ಲೇ, ನನ್ ಯಾಕ್ ತಗ್ಲಾಕೊಂತಿಲಿ?
ಏ, ಅವ್ರ ಐದು ಜನ ಬಕಾಸುರ್ ಇದ್ದಂಗ ಅದಾರ್ಲೆ.
ನಾ ಏನ್ಲೇ ನಿನ್ಕಿನ ಮೂರ್ ಮಾರ್ಕ್ಸ್ ಕಡಿಮೆ ತಗೊಂಡಿನಿ.
ಏ, ಅದೇನ್ ಗೊತ್ತಿಲ್ಲ, ನೀ ಅರ್ಧ ಹಾಕ್, ನಾ ಅರ್ಧ ಹಾಕ್ತೀನಿ.
ಹ್ಮ್.
ನಾ ಮಾತಾಡ್ತೀನಿ ತಾಯಿ. ನೋಡ್ರಿ, ನೀವ್ ಅರ್ಧಾರ ಹಾಕ್ರಿ ಇಲ್ಲ ಪೂರ್ತಿರ ಹಾಕ್ರಿ, ನಮ್ ಮಾತ್ರ ಪಾರ್ಟಿ ಬೇಕು ನೋಡುವ ಮತ್ತ.
ಹಾ ಸರಿ, ನಾಳೆ ಬರ್ತೀರಿ?
ನೋಡೋ, ನಾಳೆ ಏನ್ ಬೇಡ, ಇವತ್ ಸಾಯಂಕಾಲನ ಕೊಡ್ಸ್ಬಿಡ್ರಿ ಪಾರ್ಟಿ ಮತ್ತ.
ಹ್ಮ್ ಆಯ್ತಾಯ್ತು, ಇವತ್ ಸಾಯಂಕಾಲ ಬರ್ರಿ.
ಹ್ಮ್ ಆಯ್ತಾಯ್ತು. ನೋಡ್ರಿ, ಸಂಜೆ ಒಂದ್ ಪಾರ್ಟಿ ಕೊಡ್ಸಾರ ಅಂತಾರ, ಹೋಡ ಬರ್ರಿ. ಮೊದ್ಲರ್ ಸೌಕಾರ ಮತ್ ಬಿಲ್ ಕೊಟ್ಬಿಡಪ್ಪ.
ನಮ್ ಕಬ್ಬ ನೋಡಿರಲ್ಲಪ್ಪ, ಬಿಲ್ಲು ಕೇಳ್ತೀರಿ, ಎಲ್ಲಾ ಕೇಳ್ತಾರ ನಮ್ದ.
ಮತ್ತ ಅಷ್ಟ್ ಆಸ್ತಿನ ಐತಿ ಮಾರ್ರೆ ನಿಮ್ದ.
ಯಾರು ಮತ್ ಕೊಡ್ತೀವಿ.
ಅಲ್ಲಿ ನಿಂತಾವ ನೋಡ್ಲಿ ಮಂಗ್ಯಾಗಳು.
ಏ ಹೌದ್ ನೋಡ್ಲೆ.
ಏನ್ ತಿನ್ನಿಸ್ತೀರವ?
ಏನ್ ತಿಂತೀರಪ್ಪ?
ತಿನ್ನಿಸ್ ಬರವ ಒಟ್ಟ.
ಚಿಕನ್ ಅರ ಕೊಡ್ಸ್ರಿ.
ಮಟನ್ ಎಲ್ಲ ಕೊಡಿಸ್ರಪಿ.
ನಮ್ಗೇನ್ ಎರಡು ಕೊಡ್ಸಿದ್ರು ನಡಿತೈತಿ.
ಏನಿಲ್ಲ, ಬರೀ ಪಾನಿಪುರಿ ಅಷ್ಟೇ.
ಪಾ ಬ್ಯಾಡ್ ನಡ್ರಿ, ಮನೆಗ್ ಹೋಗಿ ಹೊಟ್ಟೆ ಊಟ ಮಾಡೋಣ.
ಸುಮ್ಮನೆ ಅನ್ಸು, ಇದಕ್ಕೂ ಕಲ್ಲಾಗಕ್ ಹೋಗ್ಬೇಡ ನೀನ್.
ಮತ್ ಬರೀ ಪಾನಿಪುರಿ ಅಂತಾರಲ್ಲ ಇವ್ರ.
ಇರ್ಲಿ ಬಿಡು ಮಾರ್ರೆ, ಅದನ್ನ ಕೊಡಿಸ್ಲಿ.
ಮತ್ತ ಸೌಮ್ಯ
ಅಕ್ಕಿ ಬರ್ತಾಳ, ಪಾರ್ಟಿ ಕೊಡ್ಸರ್ ನೀವಲ್ಲ, ನಡ್ರಿ.
ಯಪ್ಪ, ನಡೀರ್ ನಡೀರಿ.
ಸುಖ ಸುಖ.
ಒಂದ್ ಎರಡ್ ಮೂರ್ ನಾಲ್ಕ್ ಐದ್ ಆರ್. ಭಯ, ಆರ್ ಪ್ಲೇಟ್ ಪಾನಿಪುರಿದು.
ಯವ್ವ, ಅವ್ರಿಗೆ ಕನ್ನಡ ಬರಂಗಿಲ್ಲ, ಹಿಂದ್ಯಾಗ ಹೇಳ್ಬೇಕ. ಭಯ ಚೇ ಪ್ಲೇಟ್ ಪಾನಿಪುರಿ ಲಗಾದು.
ಅಣ್ಣ, ನಿಂಗ್ ಕನ್ನಡ ಬರುದಿಲ್ಲ?
ಬರುತ್ತೆ ಆಕ.
ನೋಡು.
ಆದಷ್ಟು ಜಲ್ದಿ ಕೊಡ್ರಿ ನಮ್ಗ ಅಣ್ಣ, ಜಲ್ದಿ ಕೊಡಣ.
ಪ್ರದೀಪ್, ನಿಂದ?
ನಂದು ಜಸ್ಟ್ ಪಾಸ್.
ಹೌದಾ?
ಆಕಾಶ್ ಅಣ್ಣವ್ರ, ನಿಮ್ದು?
ಮತ್ತೇನವ, ನೀವ್ ತಗೊಂಡಿರೋ ಮಾರ್ಕ್ಸ್ದಾಗ ನಮ್ಮಂತ ಮೂರ್ ಜನ ಪಾಸ್ ಹಾಕಿದ್ರು.
ಕ್ಯಾಂಪಸ್ನಾಗ ತಿರ್ಗಾಡೋದ್ ಬಿಟ್ಟು ಹೋದೆಲ್ಲ ನಮ್ಕಿನ ಜಾಸ್ತಿ ತಗೋತಿದ್ರಿ.
ಈಗ ತಿನ್ಸಾಕ್ತಿರ ಅಂತೇಳಿ ಮಾತಂತಿರಲ್ಲ ನೀವು.
ನೀವಂತೂ ಓದುದಿಲ್ಲ, ಶಾನೆ ಆಗುದಿಲ್ಲ, ಪಾರ್ಟಿ ಯಾವಾಗ ಕೊಡಿಸ್ತೀರಿ?
ಪಾರ್ಟಿಯ?
ಮತ್ತೇನಪ್ಪಾ, ಈಗ ತಿಂದ್ರಲ್ಲ, ಪಾರ್ಟಿ ಯಾಕಂತೀರಿ?
ನಿಮ್ಮಾಗ ನಾವೇನ್ ಪರ್ಸೆಂಟೇಜ್ ಮಾಡಿವೇನ?
ಸರಿ ಸರಿ, ನೀವೇನ್ ಪಾರ್ಟಿ ಕೊಡ್ಸುದಿಲ್ಲ.
ಹೌದ್ ಮತ್ತ.
ಹೌದ್ ಮತ್ತ. ಥೂ ಜಿಪುಣ್ರ.
ತೂ ಜಿಪುಂಡ್ರ.
ನಮ್ದು ವಿಡಿಯೋ ನೋಡ್ಕೊಂತ ಹೊಂಟಾರ ನೋಡಿ ಇವ್ರು.
ಏ, ಈ ಮೂವಿ ಮಾಡಿರಲ್ಲ ನೀವನ?
ಹೌದ್ರಿ.
ಈ ಮೂವಿ ಏನ್ ಚಲೋ ಐತಿ, ಆದ್ರೆ ಈ ಮೂವಿ ಒಳಗ ಸೌಮ್ಯ ಅನ್ನೋ ಕ್ಯಾರೆಕ್ಟರ್ ಎಲ್ಲೈತಿ? ಯಾಕೋ ನಕ್ಕಿರ್ಲ?
ಅದು ಸೌಮ್ಯ ಅನ್ನೋ ಕ್ಯಾರೆಕ್ಟರ್ ಕ್ಯೂರಿಯಾಸಿಟಿ ಸಂಬಂಧ ಇಟ್ಟಿದ್ ನಾವು, ಹಿಂಗ್ ಕೇಳಲಿ ಅಂತ ಎಲ್ಲಾರು.
ಓ ಹೌದನ?
ಹ್ಮ್.
ಸರಿ, ಇದ್ರ ಒಂದ್ ಏನಾರು ಮೆಸೇಜ್ ಕೊಡ್ಬೇಕಿಲ್ಲ?
ಇವು ಕೊಡಲ್ಲ.
ಬರ್ರಿ ಹಂಗಿದ್ರ ನಾ ಕ್ಯಾಮ್ರಾ ಇನ್ನೊಂದ್ ಮಾಡ್ತೀನಿ.
Okay.
Action.
S S L C P U C ಯಾವ್ದ ಹುಡ್ಗ ಹುಡುಗಿರಾಗಿರ್ಲಿ, ಮಾರ್ಕ್ಸ್ ಕಡಿಮೆ ಬಂದಾವ ಅಂತೇಳಿ ಫೇಲ್ ಆಗಿರ ಜೀವನದಾಗ ಜುಗುಪ್ಸೆ ಬಿಟ್ಕೊಂಡ ಡಿಪ್ರೆಷನ್ ಅಂತೂ ಹೋಗಾಕ ಹೋಗ್ಬೇಡ್ರಿ ಯಾರು.
ಜೀವನದಾಗ ಮಾರ್ಕ್ಸ್ ಇಂಪಾರ್ಟೆಂಟ್, ಅದ್ರ ಜೊತೆ ಜೀವನಾನು ಇಂಪಾರ್ಟೆಂಟ್ ಅಲ್ವಾ?
ಪರೀಕ್ಷೆಗಳಲ್ಲಿ ಫೇಲ್ ಆದ ಹಲವಾರು ವ್ಯಕ್ತಿಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿದ್ದಾರೆ.
ಆದ್ರೆ ಎಲ್ಲಾರು ವಿದ್ಯಾಭ್ಯಾಸ ಸರಿಯಾಗಿ ಮಾಡಿದ್ರೆ
ಇನ್ನೂ ಹೆಚ್ಚಾಗಿ ಸಾಧನೆ ಮಾಡಬಹುದು. All the best youth. ಈ ರಿಸಲ್ಟ್ ಬಂತ್ಲಿ ನಾ ಪಾಸ್. ಸೌಮ್ಯ.
ಮತ್ತೇನಪ್ಪ?
ಓ ಹೌದನ?
ಹ್ಮ್.
ಆಯ್ತಾ, ಇನ್ನೊಂದ್ಸಲ.
ಇನ್ನೂ ಹೆಚ್ಚಾಗಿ.